ನಾ ನಿಮಗೊಂದ ಕತಿ ಹೇಳಕ್ ಬಂದನಿ. ಕತಿ ಅಂದ್ರೆ ಕತಿ ಅಲ್ರಿ, ಒಂದು ಪ್ರಸಂಗ ನಿಮ್ ಕೂಡ ಹಂಚ್ಕೊಳಕ್ ಬಂದನಿ. ಹುಬ್ಬಳ್ಳಿ ಸಿದ್ಧಾರೂಢ್ರಂತ ಕೇಳಿರ್ಬೋದು ನೀವು, ಕೇಳಿರ್ತೀರಿ ಬಿಡ್ರಿ. ಸಿದ್ಧಾರೂಢರು ಒಂದು ಊರಿಗೆ ಪ್ರವಚನ ಮಾಡಕ್ಕಂತ ಹೊಂಟಿರ್ತಾರೆ. ಅದ ಟೈಮಿಗೆ ಎದುರಿಗೆ ನಾಗಲಿಂಗಪ್ಪ ಬರ್ತಾನ. ನಾಗಲಿಂಗಪ್ಪ ಸಿದ್ಧಾರೂಢರಿಗೆ ಭೇಟಿಯಾಗಿ, ಸಿದ್ರು ಎಲ್ಲಿಗೆ ಹೊಂಟಂಗೈತಿ ಅಂತೇಳಿ ಕೇಳ್ತಾರೆ. ಅವಾಗ ಸಿದ್ಧಾರೂಢರು ಏನಿಲ್ಲ, ಇಲ್ಲೇ ಬಾಜು ಊರಾಗ ಪ್ರವಚನ ನಡೆದಿತ್ತು, ಎಂಟು ದಿನ ಆಗಿತ್ತು, ಇದು ಲಾಸ್ಟ್ ಒಂಬತ್ತನೇ ದಿನ, ಅದಕ್ಕೆ ಪ್ರವಚನಕ್ಕೆ ಹೊಂಟೇನಿ ಅಂತೇಳಿ. ಹೌದಾ, ಅವ್ರು ಹೆಂಗೆ ಪ್ರವಚನ ಕೇಳ್ಯಾರ, ನಾನು ನೋಡೇ ಬಿಡ್ತಾನೆ, ನಡ್ರಿ ನಾನು ಬರ್ತಾನೆ ಅಂತೇಳಿ. ಅವಾಗ ಸಿದ್ಧಾರೂಢರು ಯಪ್ಪ ಇವಳೆ ಗಂಟು ಬಿದ್ನಪ್ಪ ಅಂತೇಳಿ ಮನಸ್ಸಿನ್ಯಾಗ. ಯಾಕಂದ್ರೆ ನಾಗಲಿಂಗಪ್ಪ ಮೊದಲ ಕಿಡಿಗೇಡಿ, ಅಲ್ಲಿ ಬಂದು ಏನಾರ ಅನಾಹುತ ಮಾಡಿದ್ರ ಅಂತೇಳಿ ಭಯಪಟ್ಟು ಆದರೂ ನಡಿ ಅಂತೇಳಿ ಸಿದ್ಧಾರೂಢರು ನಾಗಲಿಂಗಪ್ಪನ ಅನಿವಾರ್ಯವಾಗಿ ಆ ಊರಿಗೆ ಕರ್ಕೊಂಡು ಹೋಗಿಬಿಡ್ತಾನೆ. ಇಬ್ರು ಮಹಾತ್ಮರು ಕೂಡಿ ಪ್ರವಚನ ನಡೆಯುವಂಥ ಆ ಊರಿಗೆ ಹೋಗ್ತಾರ. ಪ್ರವಚನ ಶುರು ಆಗೋದು ಇನ್ನೂ ಸ್ವಲ್ಪ ಹೊತ್ತ, ಸಿದ್ಧಾರೂಢರು ಶುರು ಮಾಡೋದು ಇನ್ನೂ ಸ್ವಲ್ಪ ಹೊತ್ತನ್ಯಾಗ ನಾಗಲಿಂಗಪ್ಪ ನಡಿ ಬಂದು, ಇವತ್ತ ನಾ ಮಾಡ್ತಾನೆ, ಎಂಟು ದಿನ ನೀನ ಮಾಡಿ ಪ್ರವಚನ, ಇದು ಒಂಬತ್ತನೇ ದಿನ ಲಾಸ್ಟ್ ದಿನ, ನಾ ಮಾಡ್ತೇನೆ ಪ್ರವಚನ ಅಂತೇಳಿ ಹಠ ಹಿಡಿದು ಕುಂತು ಬಿಡ್ತಾನ ನಾಗಲಿಂಗಪ್ಪ. ಸಿದ್ಧಾರೂಢರು ಇವ ಕೇಳಂಗಿಲ್ಲ ಅಂತೇಳಿ ಆತು ನೀನ ಮಾಡಿ ಅಂತ ಸ್ವಲ್ಪ ತಡಿ ಅಂತೇಳಿ ಮಕ್ಕಳಿಗೆ ಹೇಳ್ದಂಗೆ ಸುಮ್ಮನೆ ಆಗಿಸಿ, ಆಮೇಲೆ ಯಾರಿಗೂ ಬೈಬೇಡ, ಜೋರು ಮಾತಾಡಬೇಡ, ಸಿಟ್ಟು ಮಾಡಬೇಡ, ಯಾಕಂದ್ರೆ ಮಂದಿ ಬ್ಯಾಸರ ಆಕ್ಕತಿ ಅಂತೇಳಿ ಸಿದ್ಧಾರೂಢರು. ಆತು ಬಿಡ್ರಿ ಸಿದ್ಧಾರೂಢ್ರ, ನನಗ್ಯಾಕೆ ಬೇಕು, ನಾ ಯಾಕೆ ಬೈಲಿ ಅವ್ರನ್ನ, ಇದ್ದದ್ದಿದ್ದಂಗೆ ಹೇಳ್ತಾನ್ರಿ ಪಾಠ ಅಂತೇಳಿ ನಾಗಲಿಂಗಪ್ಪ ಪ್ರವಚನ ಶುರು ಮಾಡ್ತಾರಂತ್ರಿ. ಎಂಟು ದಿನ ಪ್ರವಚನ ಮುಗ್ದಿತ್ತು, ಎಲ್ಲಾರು ಚಂದಾಗಿ ಕೇಳಿದ್ರು, ಸಿದ್ಧಾರೂಢರು ಅಷ್ಟ ಚಂದಾಗಿ ಪ್ರವಚನ ಮಾಡಿದ್ರು. ಒಂಬತ್ತನೇ ದಿನ ಬಂತು, ಇವತ್ತು ಸಿದ್ಧಾರೂಢರಲ್ಲ ನಾಗಲಿಂಗಪ್ಪ ಪ್ರವಚನ ಮಾಡಕ್ ಶುರು ಮಾಡ್ತಾನೆ. ಏನ್ರಲೇ ಮಬ್ಬುಗುಳ್ಯ ಮೂರ್ಖರ, ಹಂಗ್ಯಾಕೆ ಕಣ್ಣು ಕಣ್ಣು ಬಿಟ್ಕೊಂಡು ನೋಡಾಕತ್ತಿರ್ಲಿ, ಕೆಲಸ ಬಗಸಿ ಏನೂ ಇಲ್ಲನ ನಿಮಗ, ಎಲ್ಲ ಬಿಟ್ಟುಕೊಟ್ಟ ಸನ್ಯಾಸಿಗಳು ಉದ್ರಿ ಮಾತು ಕೇಳಾಕ ಬಂದು ಕುಂತೀರಿ, ಹೋಗ್ರಲೇ ಹೋಗ್ರಿ, ಯಾವ್ದಾರ ಬಾವಿಗರ ಬಿದ್ದು ಸಾಯ್ರಿ, ಹಾಳಾಗಿ ಹೋಗ್ರಿ ಅಂತೇಳಿ ನಾಗಲಿಂಗಪ್ಪ ಪ್ರವಚನದ ಮಾತುಗಳನ್ನು ಶುರು ಮಾಡಿದ್ರು. ಸಿದ್ಧಾರೂಢರು ನಡಿವಿ ಬಂದ, ಹೇ ನಾಗಲಿಂಗಪ್ಪ ಹಂಗೆಲ್ಲ ಭಯಬೇಡ, ಬ್ಯಾಸರ ಆಕತ್ತೆ ಮಂದಿ, ಸಿಟ್ಟಿಗೆ ಬರಬೇಡ, ಮೆಲ್ಲ ಕೇಳು, ನಿಧಾನ ಕೇಳು ಅಂತೇಳಿ. ಆತ ಆತ ಹೋಗ್ರಿ ಸಿದ್ಧಾರೂಢ್ರ, ನಾ ಏನು ಇಲ್ಲದನ್ನ ಹೇಳಾಕತ್ತಿಲ್ರಿ, ಈಟು ದಿನ ಅಂದ್ರೆ ಎಂಟು ದಿನ ನೀವೇನು ಹೇಳಿರಿ ಇವ್ರೇನು ಕೇಳ್ಯಾರ ಅನ್ನೋದನ್ನ ಅಟ್ಟ ಪರೀಕ್ಷೆ ಮಾಡಾಕತ್ತಾನಿ, ನೀವು ಸುಮ್ಮನೆ ಕುಂಡ್ರಿ ಅಂತೇಳಿ ನಾಗಲಿಂಗಪ್ಪ. ಹೇಳ್ರಲೇ, ಎಂಟು ದಿನ ಪ್ರವಚನ ಕೇಳಿರಲ್ಲ, ಏನು ಕೇಳಿದ್ರಿ? ಸಿದ್ಧಾರೂಢರು ಏನು ಹೇಳಿದ್ರು, ನೀವೇನು ಕೇಳಿದ್ರು? ಆ ಮೋನಪ್ಪ ಈಗ ಗೊತ್ತ. ಹೇಳ್ರಿ ಹಂಗಾರ, ಎಂಟು ದಿನ ಏನು ಕೇಳಿರಿ, ಒಂದರ ಹೇಳ್ರಿ ಅದ್ರಾಗ ಸಾಕು ಅಂತೇಳಿ. ಅವಾಗ ಯಾರು ಮಂದಿ ಏನೂ ಅನ್ನಲಿಲ್ಲ, ಸುಮ್ಮನಾದರು. ಸಿದ್ಧಾರೂಢರು ಮತ್ತೆ ಅದ್ದು ಬಂದು, ಯಾಕೋ ನಾಗಲಿಂಗ ಹಂಗ್ಯಾಕೆ ಸಿಟ್ಟಾಕಿ ಅವ್ರ ಮ್ಯಾಲ, ಹಂಗ್ಯಾಕೆ ಒದ್ರಾಡಕತ್ತಿ, ಹಂಗ್ಯಾಕೆ ಬೈದಾಡಕತ್ತಿ ಅಂತೇಳಿ. ಸಿದ್ಧಾರೂಢರ ಎಂಟು ದಿನ ಪ್ರವಚನ ಮಾಡೀನಿ ಅಂದ್ರಲ್ಲ, ಇವ್ರು ಏನು ಕೇಳ್ಯಾರಂತೇಳಿ ಅವ್ರ ಬಾಯಿಂದ ನೀವ ಕೇಳ್ರಿ, ಅವ್ರು ಹೇಳಿರ ಸಾಕು ಅಂತೇಳಿ ನಾಗಲಿಂಗಪ್ಪ. ಅವಾಗ ಸಿದ್ಧಾರೂಢರು ಒಬ್ಬೊಬ್ಬರನ್ನ ಎಬ್ಬಿಸಿ ಎಬ್ಬಿಸಿ, ಎಂಟು ದಿನ ನಾ ಹೇಳಿದ್ನಿ, ಏನೇನು ಹೇಳಿದ್ನಿ ಹೇಳ್ರಿಪ್ಪ ಅಂತೇಳಿ ಮಂದಿನ ಕೇಳ್ತಾರ. ಆದ್ರೆ ಒಬ್ರು ಬಾಯಿ ಬಿಡಂಗಿಲ್ಲ. ಮಂದಿ ಎಲ್ಲರೂ ಗಪ್ಪು ಚುಪ್ಪ ಸ್ತಬ್ಧ ಆಗಿಬಿಡ್ತದೆ ಎಲ್ಲ ಕಾರ್ಯಕ್ರಮ. ಅದು ಯಾರು ಪಿಟಿಕ್ ಅನ್ನಂಗಿಲ್ಲ. ಅವಾಗ ನಾಗಲಿಂಗಪ್ಪ ಸಿದ್ಧಾರೂಢರ ಕಡೆ ಮಖ ಮಾಡಿ, ಸಿದ್ಧಾರೂಢರ ಇದಷ್ಟ ಅಲ್ಲ, ಇನ್ನೂ ಐತಿ ತಡ್ರಿ, ಇಟ್ಟೋತನ ನಾ ಏನು ಬೇದ್ನಿ ಅಂತೇಳಿ ಅದನ್ನು ಕೇಳ್ರಿ ಅವ್ರಿಗೆ ಅಂತೇಳಿ ಸಿದ್ಧಾರೂಢರು ಕೇಳ್ತಾರೆ. ನಾಗಲಿಂಗಪ್ಪ ನಿಮ್ಮನ್ನ ಏನೇನು ಬೈದ ಹೇಳ್ರಿ ಅಂತೇಳಿ. ನಾ ಮುಂದೆ ನೀ ಮುಂದೆ ಅಂತೇಳಿ ಹಿಂಗೆ ಬೈದಿರಿ ನೀವು, ಹಿಂಗೆ ಬೈದಾರ ಅವರು, ಹಿಂಗೆ ಬೈದಿರಿ ನೀವು ಅಂತೇಳಿ ಕಿತ್ತಾಡ್ತಾರೆ ಮಂದಿ. ಸಿದ್ಧಾರೂಢರು ಇದನ್ನು ನೋಡಿ ಅಣಿ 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 ಬಡ್ಕೋತಾರ. ಎಂಟು ದಿನ ನಾ ಪ್ರವಚನ ಮಾಡಿದ್ದು, ತತ್ವ ಹೇಳಿದ್ದು ಅದೆಲ್ಲ ಒಳಗ ಹುಂಚಿ ಹಣ್ಣು ತೊಳೆದಂಗಾತು. ಇಲ್ಲಿ ಕೇಳಿ ಆ ಕಡೆ ಬಿಟ್ಟು ಸುಮ್ಮನೆ ಹೋಗಿಬಿಟ್ಟಾರ ಮಂದಿ. ನಾಗಲಿಂಗಪ್ಪ ನೀನ ಬರಬ್ಬರಿ ಅಂತೇಳಿ ನಾಗಲಿಂಗಪ್ಪನ ಕಡೆ ನೋಡ್ತಾರ. ನಾಗಲಿಂಗಪ್ಪ ಅಲ್ಲಿ ಬಂದು ಎಂಟು ದಿನ ಏನು ಹೇಳಿದ್ರು ಹೇಳ್ರಿ ಅಂತೇಳಿ ಅಂದ್ರ ಒಬ್ರು ಬಾಯಿ ಬಿಡ್ಲಿಲ್ಲ. ನಾ ಏನು ಬೇದನಿ ಹೇಳ್ರಿ ಅಂತಂದಾಗ ನಾ ಮುಂದೆ ತಾ ಮುಂದೆ ಅಂತೇಳಿ ಮುಂದೆ ಬಂದರು. ಜನಕ್ಕ ಸತ್ಯ ಬೇಕಾಗಿಲ್ಲ, ಅಸತ್ಯ ಬೇಕಾಗಿದೆ.